Hello hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಈ ಏರಿಂದ ತೆಗೆದು ಇಲ್ಲಿ ಹಾಕಿದ್ದಾರೆ. ಈಗ ಅಷ್ಟು ಚೆನ್ನಾಗಿ ವರ್ಕ್ ಆಗ್ತೈತೆ. ಏನು ಹುಷಾರಿಲ್ಲ?
ಮೈಕೈಲ್ಲ ನೋವು, ತಲೆನೋವು, ಆ ಥರ ಜೀವನ ಮಾಡೋದು.
ಹಾಂ ಹಾಂ ಅಮ್ಮ ಕರಸತೈತಾ? ಹಾಂ, ಆದ್ರೆ ಹೆಂಗೈತೆ ನೋಡು. ಇದು ಎಲ್ಲಿ ಒಳೆತಾ ಅಲ್ಲಿ ಇಲ್ಲಿ ಇರ್ಬೇಕಪ್ಪ. Hello hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಇವತ್ತಿನ ಡೇ ನಾನು ಸ್ಕೂಲಿಂದ ಬಂದಮೇಲೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಕೂಲಿಂದ ಬಂದೆ ನೋಡಿ, ನಮ್ಮ ಕವಲೆ ರೆಡಿ ಮಾಡ್ತಿದ್ದಾರೆ ನೀರು ಬಿಡೋಕ್ಕೆ. ಗೊರೂರು ಡ್ಯಾಮಿಂದ ನಮ್ಮ ಊರು ಆದಮೇಲೆ ದೊಡ್ಡದು ಚಾನಲ್ ಹೋಗಿದೆ. ದೊಡ್ಡ ಕವಲೆ ಅಂತಲೂ ಅಂತಾರೆ, ಚಾನಲ್ಲು ಅಂತ ಹೇಳ್ತಾರೆ. ಅಮ್ಮನ ಮನೆ ಕಡೆ ಎಲ್ಲ ಚಾನಲ್ ಅಂತ ಹೇಳ್ತೀವಿ, ಕವಲೆ ಅಂತ ಈ ಸೈಡ್ ದೊಡ್ಡ ಕವಲೆ ಅಂತ ಹೇಳ್ತಾರೆ. ಈಗ ನಮ್ಮ ಮನೆಯಿಂದ ಒಂದು ಚಿಕ್ಕ ಕವಲೆ ಇದೆಯಲ್ಲ, ಅದನ್ನು ಕ್ಲೀನ್ ಮಾಡ್ತಿದ್ದಾರೆ ನೀರು ಬಿಡೋಕ್ಕೆ.
ಮರಿದೆ, ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಲ್ಲೇ ಕ್ಲೀನ್ ಮಾಡ್ತಿದ್ದಾರೆ ಹಿಂದೆ ನೋಡಿ. ಇಲ್ಲಿ ಇದು ನಮ್ಮ ತೊಟ್ಟಿ. ಮೊನ್ನೆ ತಾನೇ ತೋ ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೆ ನಾನು. ಫುಲ್ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ನೋಡಿ ಇಲ್ಲಿ. ಫುಲ್ಲು ತುಂಬ ದೂರದಿಂದ ಕ್ಲೀನ್ ಮಾಡ್ಕೊ ಬಂದಿದ್ದಾರೆ. ಮೋಸ್ಟ್ಲಿ ನಾಳೆ ಇನ್ನೊಂದು ತ್ರೀ ಟೂ ಡೇಸ್ ಇಲ್ಲ ತ್ರೀ ಡೇಸ್ ಒಳಗಡೆ ನೀರು ಬಿಡ್ತಾರೆ ಕವಲೆಗೆ. ಇಲ್ಲಿಂದ ತೆಗೆದು ಏರಿ ಮೇಕ್ ಹಾಕಿದ್ದಾರೆ. ಇಲ್ಲಿ ಗಲೀಜೆಲ್ಲ ತೆಗೆದು ಏರಿ ಮೇಕ್ ಹಾಕಿದ್ದಾರೆ. ಇದು ನೀರು ತುಂಬಿರೋದು ನಮ್ಮನೆ ಟ್ಯಾಂಕು ತುಂಬಿ ಬಟ್ಟೆ ಒಗಿಬೇಕಾಗಿತ್ತಲ್ಲ, ನೀರು ಬಿಟ್ಟಿದ್ದೆ, ಹೋಗ್ತಾ ಇದ್ದಾರೆ.
ಕಮ್ಮಿ ಆಯ್ತಾ ಅವನಿಗೆ?
ಹಾಂ,
ಸಿರಪ್ ಕೊಟ್ಟಿದ್ದಾರ? ಏನು ಕೊಟ್ಟಿದಾರ?
ಸಿರಪ್ ಕೊಟ್ಟಿದ್ದಾರೆ.
ಏನು ಜ್ವರ ಅಂತ ಏನಾರ ಅಂದ್ರ?
ಮಾಮೂಲಿ ಶೀತಕ್ಕೆ ಇದು ಗಾಳಿಗೆ ಬಂದಿರೋದಂತೆ, ಥಂಡಿ ಗಾಳಿಗೆ. ಇಷ್ಟೊಂದು ಆಳವಾಗಿ ಯಾಕೆ ತೆಗಿಸ್ಬಿಟ್ರಿ?
ಮನೆ ಕೆಲಸನ ನಾನು ಬರೋತ್ಗೆ ಅಲ್ಲೇ ಇಲ್ಲಿ ಗಂಟ ತೆಗೆದ್ಬಿಟ್ಟಿದ್ದ ಅವನು.
ಇಷ್ಟೊಂದು ಆಳವಾಗಿ
ಆ ಮರ ಎಲ್ಲಾನು ಇದು ಮಾಡಿ ಹಾಕ್ಬಿಟ್ಟಿದ್ದ. ಆಮೇಲೆ ಬಂದು ಎತ್ತಾಕ್ಸ್ದೆ, ಎತ್ತಾಕುವಂಥದ್ದು.
ಆ ಮರ ಅದ್ರೊಳಗಿದ್ವಾ?
ನೀರು ಕುಡಿಯಕ್ಕೆ ಹಾಕಿತ್ತಿಲ್ವ ಕರ್ಪೂರದವೆಲ್ಲ ನಾನು.
ಅಯ್ಯೋ, ಮತ್ತೆ ಇನ್ನೇನು ಮಾಡೋಣ ಅವನು? ಅವನ್ನ ಗೌರ್ಮೆಂಟ್ ಜಾಗದಲ್ಲಿ ನಾವು ಹಾಕೊಂಡ್ರೆ ತೆಗ್ದು ಹಾಕೋಣ, ಆ ಕಡೆ ತೆಗ್ದು ಬಿಸಾಕೋನೆ. ಎಷ್ಟು ಆಳ ತೆಗ್ದ್ಬಿಟ್ಟವ್ರು ನೋಡಿ. ಸುಮಾರು ನನ್ನ ಮಗನ ಅಷ್ಟು ಉದ್ದನೇ ತೆಗ್ದ್ಬಿಟ್ಟವ್ರೆ ಈ ಸಲ. ನೀರು ಬಿಟ್ಟಾಗ ತುಂಬ ಹುಷಾರಾಗಿ ನನ್ನ ಮಗನ ಹಿಂದೆ ಎಲ್ಲ ಕಳಿಸ್ಬಾರ್ದು.
ಈಗ ಇಲ್ಲಿಗೆ ನೀರು ಬಿಟ್ಟೆಟ್ಕೆ ನಾವು ಯೂಸ್ ಮಾಡೋಕ್ಕಾಗಲ್ಲ. ಒಂದು ಹದಿನೈದು ದಿನ ಆದಮೇಲೆ ಯೂಸ್ ಮಾಡ್ಬೋದು, ಗಲೀಜೆಲ್ಲ ಹೋದ್ಮೇಲೆ. ಅಷ್ಟರೊಳಗಡೆ ಇಲ್ಲೆಲ್ಲ ಬ್ಲೀಚಿಂಗ್ ಪೌಡ್ರ್ ತಂದು ಫುಲ್ ಇಲ್ಲೆಲ್ಲ ನಾನು ಕ್ಲೀನ್ ಮಾಡ್ಕೊಬಿಟ್ರೆ ಬಟ್ಟೆ ತೊಳೆಯೋಕ್ಕೆ, ಹೆಂಗಿರೋ ಹಬ್ಬ ಹತ್ರ ಬಂತು, ಎಲ್ಲ ತೊಳೆಯೋಕ್ಕೆ ಆಗುತ್ತೆ. ತುಂಬ ಆಳ ತೆಗೆದ್ಬಿಟ್ಟವನೆ ಈ ಸಲ ಅವನು, ಜೆ ಸಿ ಬಿ ಅವನು.
ಸಾಕಮ್ಮ ಕರೆಸ್ತಾನೆ.
ಈ ಏರಿಯಿಂದ ತೆಗೆದು ಇಲ್ಲಿ ಹಾಕಿದ್ದಾರೆ ನೋಡಿ. ಇಲ್ಲಿ ಹಕ್ಕಿಗಳೆಲ್ಲ ಅದ್ರೊಳಗಡೆ ಇವೆ. ಎರೆಹುಳ ಚೆನ್ನಾಗಿ ಎರೆಹುಳ ಇರುತ್ತಲ್ಲ, ತಿನ್ನಕ್ಕೆ ಬಂದಿದ್ದಾವೆ ನೋಡಿ ಅಲ್ಲಿ. ಅದೇನೋ ನೀರ ಹತ್ರ ಇರುತ್ತಲ್ಲ ಡಕ್ಕಲ್ಲ, ಇನ್ನೊಂದು ಕೊಕ್ರೆ ಕೊಕ್ರೆ ಅದು ಅಲ್ಲೆಲ್ಲ ಇದ್ದಾವೆ. ಅದ್ರ ಗಲೀಜು ತೆಗ್ದು ಏರಿ ಮೇಲೆ ಹಾಕೋರೆ. ಹೊರ್ಟೋಗ್ಬಿಟ್ಟೈತೆ ಜೆ ಸಿ ಬಿ ಮುಂದೆ. ನೋಡ ಸುಮ್ಮನೆ ನಮ್ಮೂರಲ್ಲಿ ಎಷ್ಟು ಚೆನ್ನಾಗಿ ಕೆಲಸ ಮಾಡಿಸ್ತಿದ್ದಾರೆ ಅಂತ, ಕವಲೆ ನೀರ ಬಿಡಕ್ಕೆ ಎಲ್ಲ ತೆಗ್ದು ಕ್ಲೀನ್ ಮಾಡ್ತಿದ್ದಾರೆ ಅಂತ. ಬನ್ನಿ ಟೀ ಕುಡೂರೆ. ಹಾ ಅಯ್ಯೋ, ನಾನು ಒಂದು ತಿಂಗಳಿಂದ ವಾಷಿಂಗ್ ಮಿಷಿನ್ ಕೆಟ್ಟೋಗೈತೆ ಕೆಟ್ಟೋಗೈತೆ ಅಂತ ಕೈಲಿ ಒಗ್ದಿದ್ದೆ ಒಗ್ದಿದ್ದು ಬಟ್ಟೆ, ಒಗ್ದಿದ್ದೆ ಒಗ್ದಿದ್ದು ಬಟ್ಟೆ. ನೋಡಿದ್ರೆ ಇವತ್ತು ಒಗ್ಯಕ್ಕಾಗ್ದಲೆ ಹೆಂಗಿರೋದು ರೆಡಿ ಮಾಡಿಸ್ತೀನಲ್ಲ, ಹಾಳಾದರೆ ಹಾಳಾಗ್ಲೇ ಬಿಡಲಿ ಫುಲ್ಲು. ಹೆಂಗಿರೋ ಒಂದು ಸರ್ವಿಸ್ಗೆ ಎಂಟುನೂರು ರೂಪಾಯಿ ಹೇಳಿದ್ದ, ಸರ್ವಿಸ್ ಚಾರ್ಜು ಎಂಟುನೂರು ರೂಪಾಯಿ ಅಂತ. ಇವತ್ತು ಬಂದು ಹೋದ್ನಂತೆ, ನಾಳೆನೋ ನಾಡ್ದು ಬರ್ತೀನಿ ಅಂತ ಹೇಳೋದ್ನಂತೆ. ಇರಲಿ ಅಂತ ಹಾಕ್ತೆ ನೋಡಿ ಎಷ್ಟು ಈಗ ಅಷ್ಟು ಚೆನ್ನಾಗಿ ವರ್ಕ್ ಆಗ್ತೈತೆ. ಈಗ ಅದೇನಾಗಿತ್ತು ಅಪ್ಪ, ಅಷ್ಟು ಚೆನ್ನಾಗಿ ವರ್ಕ್ ಆಗ್ತೈತೆ ಈಗ, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತೈತೆ. ಹೆಂಗಿರ ಇವತ್ತು ಕವಲೆ ತೆಗೆದ್ಬಿಟ್ಟಿದ್ರಲ್ಲ, ಯಾಕೋ ಕುತ್ಕೊಂಡು ಬಟ್ಟೆ ಒಗೆಯೋಕ್ಕೆ ಸೊಂಟ ನೋವ್ತಿತ್ತು, ಒಗೆಯೋರು ಯಾರು ಅಂತ ಅನ್ಕೊಂಡಿದ್ದೆ. ಅನ್ಕೊಂಡು ಬಂದು ಹಾಕ್ತೆ, ನೋಡೋಣ ಹೆಂಗಿರೋ ನಾಳೆ ನಾಡ್ದು ಬರ್ತಾನಲ್ಲ, ಕೆಟ್ಟೋದ್ರೆ ಫುಲ್ ಕೆಟ್ಟೆ ಹೋಗ್ಲಿ, ಅವನಿಗೆ ಸುಮ್ಮನೆ ಎಣ್ಣು ಏನೋ ಎಂಟುನೂರು ರೂಪಾಯಿ ಯಾರು ಬೇರೆ ಸರ್ವಿಸ್ ಚಾರ್ಜ್ ಕೊಡ್ತಾರೆ, ನೀಟಾಗಿ ಮಾಡೋಗ್ಲಿ ಅಂತ. ನನ್ನ ಪುಣ್ಯ ಅಪ್ಪ, ನನ್ನ ಪುಣ್ಯ, ಚೆನ್ನಾಗೇ ವರ್ಕ್ ಐತೈತೆ ಯಪ್ಪ. ನಮ್ಮನೆಯವ್ರು ಗೊತ್ತಾಗ್ಬಿಟ್ರೆ ಓ ಇವಳು ಇಷ್ಟೊಂದು ದಡ್ಡ ಬಿಡೋದ ಅಂತಾರೆ. ಹ್ಞೂ ಅಯ್ಯೋ ಕತೆ ಹೆಂಗೋ ಸತ್ಯ ವರ್ಕ್ ಆಯ್ತೈತಲ್ಲ.
ಪೈಪಲ್ಲೂ ಏನು ನೀರು ಒಯ್ತಾ ಇಲ್ಲ. ಪೈಪ್ ಬೇರೆ ಮೇಲಕ್ಕೆ ಹಾಕು ಅಂದಿರು ನಮ್ಮ ಮನೆಯವರು. ಇವತ್ತೊಂದಿನ ಮೇಲಕ್ಕೆ ಬೇರೆ ಹಾಕಿದ್ದೆ, ಹೆಂಗೋ ವರ್ಕ್ ಆಯ್ತೈತೆ ನೋಡೋಣ. ಇನ್ನೊಂದು ಎರಡು ದಿನ ಆದಮೇಲೆ ಸರ್ವಿಸನಿಗೆ ಫೋನ್ ಮಾಡ್ತೀನಿ ಬಾ ಅಂತ. ನೋಡಿಲಿ ಇವತ್ತು ತಂದು ಸುತ್ತಬಿಟ್ಟಿಟ್ಟವ್ರೆ ಹಿಂಗೆ. ಸುತ್ತಿಟ್ರೆ ಒಣಗುತ್ತಾ ಉದ್ದು. ಇಲ್ಲೊಂದು ಸ್ವಲ್ಪ ಐತೆ, ಇಲ್ಲೂ ಒಂದು ಸ್ವಲ್ಪ ಐತೆ, ಇನ್ನೂ ಕೀಳ್ಬೇಕಂತೆ. ಅಯ್ಯೋ ಇದೆಲ್ಲ ಯಾವತ್ತು ಮಾಡ್ತೀನಿ, ಮನೆ ಯಾವತ್ತು ಕ್ಲೀನ್ ಮಾಡ್ತೀನಿ ಲಕ್ಷ್ಮೀ ಪೂಜೆಗೆ. ಕೆಲಸ ನೋಡೇ ಸೊಂಟದ ನೋವು ಜಾಸ್ತಿ ಐತೈತೆ ನನಗೆ. ಅಯ್ಯೋ ತಲೆ ಕೆಟ್ಟೋಯ್ತೈತೆ, ಯಾವಾಗ ಕೆಲಸ ಮಾಡೋಣ ಅಂತ. ಸಾಕಮ್ಮ ಬೇರೆ ಮನಸ್ಕೊಬಿಟ್ರೆ ಯಾಕೋ ಬರೋಲ್ದು ಕರೆದ್ರುವೆ. ದೇವ್ರು ಬಂದ್ಬಿಟ್ಟೈತೆ, ಅದು ಯಾವ ದೇವ್ರು ಬಂದೈತೋ ಸಾಕಮ್ಮಂಗೆ ನಾ ಕಾಣೆ, ಎಲ್ಲೂ ಕಾಣ್ತಾ ಇಲ್ಲ. ನೋಡಿ ಇಲ್ಲಿ ಸಾಕಮ್ಮ ನೋಡಿ ಕಾಣ್ತಾ ಇಲ್ವಾ? ಕಾಣ್ತೈತೆ ನೋಡಿಲಿ. ಹುಷಾರಿಲ್ವಂತೆ, ಅದಕ್ಕೆ ಟೂ ಬಿಟ್ಕೊಂಡು ಬರ್ತಾ ಇಲ್ಲ. ಹುಷಾರಿಲ್ವಂತೆ. ಏನಾಗ್ಬಿಟ್ಟೆ ಸಾಕಮ್ಮ? ನಡಿ ಇವತ್ತು ಓನತ್ತಾಗ ಹಾಸ್ಪಿಟ್ಲಿಗೆ ಗಾಡಿ ಇದೆಯಲ್ಲ, ಯಾಕೆ ನಾನು ಕರ್ಕೊಂಡೋಗಲ್ವ? ಏ ನಡಿ ಹೋಗೋಣ ಇವತ್ತು. ಅಯ್ಯ
ನೋಡಿ ಮಾಡ್ತಾವ್ರೆ.
ಓ ಅದನ್ನೇ ಹೇಳ್ತಾ ಇದ್ದೀನಿ ನಡಿ, ಅದಕ್ಕೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಿ ನಡಿ ಅಂತ ಇದ್ದೀನಿ ನಾನು.
ಸಾಕು ಫೋನ್ ನಂಬರು.
ಹಾಂ
ಫೋನ್ ಹಾಕೋರಿಗೆ ಆಂಬುಲೆನ್ಸ್ ಬರ್ತದೆ.
ಹ್ಞೂ ಆಮೇಲೆ ಕರ್ಸ ಇದ್ರಲ್ಲಿ ಕರ್ಕೊಂಡು ಹೋಗೋಣ,
ಇಲ್ಲ, ನಾನು ಹುಷಾರಿಲ್ಲ ಅಂದ್ರೆ ಕರ್ಕೊಯ್ತಾ ಕಣಮ್ಮ.
ನಾನೇ ಕರ್ಕೊಂಡೋಗ್ತೀನಿ ನಡಿ.
ಅಯ್ಯೋ ಬೇಡ ಬೇಡ, ನೀನೇ ಇದ್ದೆ ನನಗೆ.
ಏನಾಗ್ಬಿಡ್ತೈತೆ? ಅಯ್ಯೋ ನಾ ಇರೋವರೆಗೂ ನಾನೇ.
ಅಯ್ಯೋ ಯಾರೋ ಹೊಟ್ಟೆದ ಕರ್ಕೊಯ್ತಾರೆ ಬಾ ಪಾಪ ಅಂತ.
ಅಯ್ಯೋ ಇರೋವರೆಗೂ ನಾನೇ, ನಿನ್ಗೆ ಯಾಕೆ ಟೆನ್ಷನ್ನು?
ಅಯ್ಯೋ ಬೇಡ ಕಣಮ್ಮ.
ನಾನು ಇರೋವರೆಗೂ ನಾನೇ, ನೀನು ನಾನೇ ಕರ್ಕೊಂಡೋಗ್ತೀನಿ ನಡಿ. ನೀನೇನು ಹಿಂದೊಂದು ಮುಂದೊಂದು ಏನು ಮಾತಾಡ್ತೀಯಾ ಇಲ್ವಲ್ಲ? ಡೈರೆಕ್ಟಾಗಿ ತಾನೇ ಮಾತಾಡೋದು.
ಅಯ್ಯೋ ಡೈರೆಕ್ಟಪ್ಪ ಅದು.
ಮತ್ತೆ ನೋಡಿ ಪಾಪ ಸಾಕಮ್ಮ ಈಗ ತಾನೇ ಹೇಳ್ತಿದ್ದೆ, ಮನಸ್ಕೊಬಿಟ್ಟೆ ಯಾಕೋ ಕರೆದ್ರು ಬರಲಿಲ್ಲ ಅಂತ.
ಹಾಂ ಹಾಂ, ನಾನೇ ಸಾಯಲ್ಲ. ಯಾರು ಯಾರು ಕಟ್ಕೊಂಡು ಏನು?
ಅಷ್ಟೇ, ಯಾಕೋ ಬೇಸತ್ತೋಗಿದೆಯಲ್ಲ ಯಾಕೆ?
ಅಯ್ಯೋ ಯಾಕೋ ಹುಷಾರಿಲ್ಲ ಕಣಮ್ಮ ಆತ ನಿನ್ನ ಮನೆ ಕಂಪಿದೆ.
ಹಾಂ ಏನು ಹುಷಾರಿಲ್ಲ?
ಅದು ಮೈಕೈಯೆಲ್ಲ ನೋವು, ತಲೆನೋವು, ರಾತ್ರಿ ಕಾಣೆ ಗೊತ್ತಿಲ್ಲ, ಏನಕ್ಕೂ ಗೊತ್ತಿಲ್ಲ.
ಹಾಂ ಹಾಂ ಅಮ್ಮ ಕರ ಸಾಕೈತಾ? ಕರ ಹಿಡ್ಕೊಂಡೈತೆ ಅವಮ್ಮನೆ ಕರ ಹಿಡ್ಕೊಂಡ ಸಾಕಮ್ಮ.
ಅವಕ್ಕೆಲ್ಲ ನಿನ್ನಲ್ಲಿ ನಿಮ್ಮದು ಕೆಲಸ ಸರಿ ಇಲ್ಲ ಅಮ್ಮ.
ಹಾಂ ಯಾಕೆ
ಯಾಕೇನು ಸರಿ ಕರ್ಮನೆಲ್ಲ ತಳ ಬಿಡಿಸ್ಕೊಂಡು ಹಾಲು ಕೊಟ್ಟು ಮಾಡ್ತಾರೆ.
ನೀನು ಹೇಳ್ಬೇಕು ತಾನೇ, ಸುಮ್ಮ ಕುತ್ಕೋ.
ಹೋಗಮ್ಮ, ನೀವು ಬರೀ ದುಡ್ಡು ತಿನ್ನೋರ್ಕಂತೆಲ್ಲ ಹತ್ಕೊಂಡು
ನೀನು ಹೇಳ್ಬೇಕು ತಾನೇ ಇದನ್ನ ಬುಡ್ಸ್ಕೊಳ್ಳೋಣ ಅಂತ.
ಹೋಗಿ ನೋಡು ಸರಿ ಮನೆ ಅವು ಹಿಡ್ಕೊಂಡು ಬಸ್ ಜಯಂತ ತಗೊಂಡು ಬಂದೆ.
ಬುಡಿಸ್ತಾರೆ ನೋಡ್ದೆ.
ನಡೀದಲ್ರ ಅದ ಇವಳು ನೀಲಕ್ಕನ ಮನೆ.
ಯವ್ವ ಹೊಸಸಿ ಐತೆ, ಇನ್ನೂ ಕಿತ್ತಿಲ್ವಂತೆ. ನಾನು ಅವ್ರು ನಾನು ನೀನು ಏನು ಬಿಡ್ಸರ?
ಆ ಕಸ ತೂರ ಯಾರು ತೂರ ಮೈ ಕಡ್ ತುಳ್ಕೊಂಡದ ಅದು ಬಾ.
ನೀನು ಅವತ್ತೇ ಹೇಳಿದೆ.
ನಾನು ಹೋಯ್ತಾನೆ ನಡೀತ ನೀನಾರು ಆಸ್ಪತ್ರೆಗೆ ಹೋಗಿ.
ಏ ನಮ್ಮ ಮನೆ ಕ್ಲೀನ್ ಮಾಡ್ಬೇಕು ಇವತ್ತು. ಬಾ, ಈ ಭಾನುವಾರ ಬಿಟ್ಕೊಂಡು ಪ್ಲೀಸ್.
ಯಾರು ಬೇಡಪ್ಪ, ನಂಗೆ ಹುಷಾರಿಲ್ಲ.
ನಿನ್ಗೆ ಯಾಕೆ ನಾನು ಇದ್ದಾಗ ನಾನು ನನ್ನ ನಿನ್ನ ನೋಡ್ಕೊತೀನಿ.
ಅಯ್ಯೋ ಬೇಡ, ಒತ್ತರ ನಿನ್ನ ಹಾಕಪ್ಪ ನೀನು ಕಟ್ಬಿಡಿ ಹಾಕೊಂಡು.
ನೀನು ಬಾ, ಬರ್ಬೇಕು. ನಾನು ಹೋಗೋ ಟೆನ್ಷನಲ್ಲಿ ಇರ್ತಾರೆ.
ಹಾಂ, ಒಯ್ಯವನೇ ನೀನು ಬಾಯಾಗ ಹಾಕ್ಬಿಡ್ತೀನಿ ನಾನು. ನೀನು ಹಾಂ ಹ್ಞೂ ಬೈಸ್ಬಿಟ್ಟು ನಾನು ನಿನ್ನೆ ತಿರ್ವ ಇನ್ನೊಬ್ರ ಕೈ ಬೈಸಕ್ಕೆ ನಂಗೆ ಅವೆಲ್ಲ ಇಷ್ಟ ಇಲ್ಲ.
ದಿನಾ ನಿನ್ನ ಕರಿತೀನಿ ಬಾ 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 ಅಂತ. ನೀನೇನು ಇಸ್ಕೊಬೇಡ ಅಂದಾರ ಅವರು. ಸುಮ್ ಬರಬೇಕು. ಬಂದು ಕೊಡ್ತಿತ್ತಿಲ್ವ ನಿನಗೆ?
ದೇವ್ರ ಬೇಕಂಗೆ ಬಾಳ್ಬೇಕು. ಮೈ ಕೊಡ್ತಾನೆ ಇಸ್ಕೋ.
ನೀನು ಭಾನುವಾರ ಕರ್ಕೊಂಡು ಹೋಗು
ಯಾವ ಭಾನುವಾರ ಹೋಯ್ತೀನಿ ಆ ಕಡೆಗೆ ಆಸ್ಪತ್ರೆ ತೋರ್ತಾರೆ.
ಪ್ಲೀಸ್. ಭಾನುವಾರ ನಾಳೆಗೆ ಬೇಡ, ಭಾನುವಾರ ಕರ್ಕೊಂಡು ಹೋಗು. ನಾವು ನೀನೇ ಈ ಭಾನುವಾರನೇ ನೋಡಿದೆ, ನಿನ್ನ ಅಲ್ಲೇ ಒಂಟೆ ಹೋಗಿದ್ದೆ.
ಕೆಂಪವ್ ನಾನು ಹೋದ್ವಾ, ಕೆಂಪವನ ಪೋಸ್ಟ್ ಹೋದ್ವಾ, ದುಡ್ಡು ಹಾಕಿಲ್ಲ ಅಂದ್ರ ನಾಟಕ ಬಂದವು.
ಹಾಂ ಹಾಂ
ಇನ್ಯಾತ ದುಡ್ಡು ತಗೊಂಡು ಆಸ್ಪತ್ರೆಗೆ ಹೋಗೋಣ. ನಮ್ಮ ದೇವರಾಜನ್ ಫೋನ್ ಮಾಡಿದ್ರೆ ಅವ್ನು ಬೆಂಗ್ಳೂರು ಮುಟ್ಟಗನ.
ಹಾಂ
ಹಾಂ, ಅವಯ್ಯ ಅವಯ್ಯ ಒಂದು ಇನ್ನೂರು ರೂಪಾಯಿ ಕೊಡ ಇಲ್ಲ ಅಂದರೆ ಬರೀ ದುಡ್ಡೇ ಇಲ್ಲ.
ಅವೇನೋ ಮನೆ ಮುಂದೆನೇ ಮನೆ ಮುಂದೆನೇ ಈಗಲೂ ವಾಶ್ರೂಮ್. ಹಾಂ, ಅಯ್ಯೋ ಕತೆ. ತಡ್ನಿ ಸೊಪ್ಪೊಳಗೆ ಏನೇನು ಹುಳ ಎಲ್ಲ ಬಂದವೆ ನೋಡಿ. ಬಸವನ ಹುಳನೂ ಬಂದವೆ. ಇಲ್ಲಿ ಫ್ರೈ ಮಾಡ್ಕೊಡ್ತೀನಿ ಸಾಕಮ್ಮ, ನಾನೇ ತಿನ್ನಲ್ಲ ಬಿಡು.
ನೀನು ಒಬ್ಳು ಮಾಡ್ಕೊಂಡು ನಂಗೆ ಬೇಡ, ನನ್ಗೆ ರಾತ್ರಿ ದಿವಸ ತಿನ್ನಕ್ಕಿಲ್ಲ.
ಏಕೆ? ಏ ತಿನ್ನು, ಫ್ರೈ ಮಾಡ್ತೀರಿ.
ಬೇಡ, ಆಸ್ಪತ್ರೆಗೆ ಹೋಗಿ ನೀನು ತಿನ್ನಕ್ಕಿಲ್ಲ.
ಹಾ ನೋಡು ಹೆಂಗೆ. ಆದ್ರೂ ದೇವರು ಹೆಂಗ್ ಸೃಷ್ಟಿ ಮಾಡೋಣ ನೋಡಿ.
ತಿನ್ನಲ್ಲ.
ಎರಡು ಕೋಡ್ ನೋಡ್ಸಕಮ್ಮ.
ಹ್ಞೂ ಹ್ಞೂ ಅದ್ರ ಹೆಸರು ಬಸವಪ್ಪ ಅಂತವನ.
ಹಾ ಸೇಮ್ ಬಸವನು ಬಸಪ್ಪ.
ಬಸವಪ್ಪ ಬಸವೇಶ್ವರನೆಯ ಆ ಥರ ದೇವ್ರ ನೇಮ ಮಾಡಿರೋದು.
ಹಾ ಆದ್ರೂ ಹೆಂಗೈತೆ ನೋಡು. ಹಾ ಅದು ಸರಿ, ಇದು ಎಲ್ಲೆಲ್ಲಿ ಇರ್ಬೇಕು? ಇಲ್ಲೆಲ್ಲ ಯಾಕೈತಿದು?
ಬರ್ತಾ
ಇದು ಎಲ್ಲಿ ಒಳೆತ ಅಲ್ಲಿ ಇಲ್ಲಿ ಇರ್ಬೇಕಪ್ಪ.
ಒಳೆ ತವಕ್ಕೆ ಜಮೀನು ತಗೋದು ಯಾಕಕ್ಕಿಲ್ಲ. ಹುಲ್ಲು ಹುಲ್ ಕುಯ್ತದ ದನಿಗೆ, ಅದ್ರೊಳಗೆ ಇರ್ತದೆ.
ಹಾಂ ಹಾಂ
ಒಳೆ ಹತ್ರಕ್ಕೆ ಕೊಯ್ತೀಯ.
ನೋಡಿ ಹೆಂಗೋಯ್ತಾವೆ ಲೈನಲ್ಲಿ. ಇವೆಲ್ಲ ಅಪರೂಪ ಆಗೋಗವೆ ಈಗ ಕನ್ಸಕಮ್ಮ. ಈಗ ಮಳೆ ಹಿಡ್ಕೊಂಡಿರೋದಕ್ಕೆ ಸಿಕ್ಕಿರೋದು ಇವು.
ಹ್ಞೂ,
ಎಲ್ಲ ಅಪರೂಪ ಆಗೋಗವೆ. ನೀವು ಹಿಡ್ಕತ್ತಿರ್ಲಿಲ್ವ ಸಕಮ್ಮ?
ನಾವು ಇಟ್ಕೊಂಡು ಆಟ ಆಡೋದು.
ಹಾಂ
ಎರುಳ ಎಲ್ಲನೂ ಇಟ್ಕೊಂಡು ಆಡೋದು.
ಈಗಿನ ಮಕ್ಳಿಗೆ ಹಂಗಂದ್ರೇನು ಅನ್ನೋದೇ ಗೊತ್ತಿಲ್ಲ. ಇದನ್ನೊಂದು ಎದ್ದಿದ್ರೆ ಗೊತ್ತಾಗಿರೋದು ಅವನಿಗೆ ಇದು ಹಂಗಂದ್ರೆ ಇರುತ್ತ.
ಹೋದ್ನಲ್ಲ ಅವನಿಗೆ, ಅವನು ಕೊಟ್ಟಿದ್ದೀನಿ ನಾನು.
ಹಾಂ
ಅವನಿಗೊಂದು ಹುಳ ಕೊಟ್ಟಿದ್ನಲ್ಲಮ್ಮ,
ಹಾಂ ಕೆಲವಕ್ಕೆಲ್ಲ ಗೊತ್ತೇ ಇಲ್ಲ ಕನ್ಸಕಮ್ಮ, ಬಸವನ ಹುಳ ಆದ್ರೇನು ಬಸಪ್ಪ ಅಂದ್ರೇನು ಅಂತ.
ಕೊಟ್ಟಿದ್ದು
ತಣ್ಣೆ ಬಡ್ದಾಗ ಹೋಗ್ಬಿಡೋಣ ನಾನು ನೀನು ಆಕ್ಷನ್ಗೆ ಹಾಕೋಕ್ಕೆ.
ಅದಕ್ಕೆ ಆಗಲೇ ಆಕ್ಷನ್ ಮಗನ ದುಡ್ಡನ್ನೇ ಕೊಟ್ಟಿದ್ದ ಅಂದ್ರು ನಮ್ಮ.
ಆಕ್ಷನ್ ಆಕ್ಷನ್ಗೆ ಹೋಗೋಣ.
ಕೆಲಸ ಮಾಡಿದವ್ರು ದುಡ್ಡು ಕೊಡೋಕ್ಕೆ ಆಕ್ಷನ್ ಮೇಲೆ ದುಡ್ಡು ಕೊಟ್ಟಿವಲ್ಲ, ನಿನ್ಗೇನು ಕೊಡೋಣ ಅಂದರು.
ಹಾಂ ಹಾಂ
ಅವಾಗೇನ ಏನು ಮಾಡ್ತಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಾ?
ಹಾಂ ಹಾಂ ಈಗ ಹೋಗ್ಬಿಡೋಣ,
ಬೇಡ.
ಎಲ್ಲಾರ ಹಾಕ್ಬಿಟ್ಟು ಅದೇನು ಶಾಪಿಂಗ್ ಗಿಪಿಂಗ್ ಎಲ್ಲ ಮಾಡ್ಕೊಂಬರೋದು.
ಹ್ಞೂ, ಶಾಪಿಂಗ್ ಮಾಡು, ಶಾಪಿಂಗ್.
ಹಾಂ
ಓ ಹೇಳಾಗಿತ್ತು ಒಯ್ಯ ದುಡ್ಡನ್ನು ಏನು ಮಾಡ್ದೆ?
ಅಲ್ಲೇ ಅವರೇ ಕೇಳು.
ಇದೆಲ್ಲ ಫುಲ್ಲು ಅಮ್ಮ, ತುಂಬಿ ರಸಾಗಿತ್ತು.
ಹಾಂ
ನೀನು ಇದ್ದಿತ್ತಿಲ್ಲ ಅಮ್ಮ.
ಹಾಂ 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 ಯಾರು ನಮ್ಮ ಮಾವ?
ಈ ಒಯ್ಯ ಕ್ವಾ ಬಾ, ದುಡ್ಡು ಕೊಡ್ತೀನಿ ಕಣ್ ಬಾ.
ಹಾಂ ಹಾಂ ಹಾಂ
ದುಡ್ಡು ರಾಧಮ್ಮ ನೀನು ಹೇಳು, ರಾಧಕ್ಕ ನೀನು ಹೇಳು. ಅದಕ್ಕೆ ಅಯ್ಯೋ ಮಾವ, ನಾನು ಹೇಳ್ದಂಗೆ ಕೇಳ್ತಾರೆ ಸಾಕಮ್ಮ, ಇಲ್ಲ ನಿನ್ನ ಮಾತು ಮರ್ಯಾದೆ ಕೊಡ್ತಾಳೆ.
ಹಾಂ
ಹ್ಞೂ, ಹೇಳ್ದ
ಏ ನಮ್ಮ ಮಾವ ಬು ನಮ್ಮ ಮಾವ ಭಾರಿ ಒಳ್ಳೆಯವರು. ಹಾಂ, ಮಾವದಿರೇ ಒಳ್ಳೆಯವರು ಕಣ್ಸಕ್ಕಮ್ಮ ಈ ಕಾಲದಲ್ಲಿ.
ಈ ಕಾಲದಲ್ಲಿ ಅತ್ತೆರು
ಅತ್ತೆರು
ಆಹಾ ಹಾ ಹಾ
ಅತ್ತೆರು ಅತ್ತೆರದು ಹೇಳಕ್ಕಾಕಿಲ್ಲ.
ನಿನಗೆ ಇಬ್ಬರು ಗಂಡು ಮಕ್ಕಳವ್ರೆ ಹಂಗೆ ಅಂತಾರಲ್ವ,
ನಾನು ಅತ್ತೆ ಆದಾಗ ಅಲ್ಲಿವರೆಗೂ ಇರೋಕ್ಕಿಲ್ಲ ನಾನು. ಈ ಥರ ಕೆಲಸ ಮಾಡಿದ್ರೆ ಹತ್ತು ವರ್ಷನೂ ಇರೋಕ್ಕಿಲ್ಲ ನಾನು.
ಹಂಗಂದ್ಬಿಟ್ರೆ ಆಯ್ತದ?
ನಿಜವಾಗ್ಲೂ ಹತ್ತು ವರ್ಷ ಇರೋಕ್ಕಿಲ್ಲ ಈ ಥರ ಕೆಲಸ ಮಾಡಿದ್ರೆ ನಾನು. ಹತ್ತು ವರ್ಷ ಅಷ್ಟೇ ವ್ಯಾಲಿಟಿ, ಹತ್ತು ವರ್ಷದೊಳಗೆ. ಇನ್ನೇನು ಮತ್ತೆ ಬೆಳಗ್ಗೆ ಐದು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆ ಗಂಟೆ ಡ್ಯೂಟಿ ಮಾಡ್ಕೊಂಡು, ಇದು ಸಂಜೆ ನೈಟ್ ಡ್ಯೂಟಿ ಇದು, ತಿರ್ಗಾ ಹೋಗು ಅಡುಗೆ ಮಾಡು.
ಅಯ್ಯೋ ನಮಗೆ ಕೊಡ್ಬೇಕನ್ನೋ ಸಾ ಮಕ್ಳು ಮರಿ ಏನು ಬೇಡ ಹಂಗಲ್ಲ ಕಣಮ್ಮ.
ಅಯ್ಯೋ ಯಾವಳಿಗೆ ಬೇಕು ತಗೋ.
ಅಲ್ಲ, ನಮ್ಮಂತೆ ವಯಸ್ಸಾದವ್ರಿಗೆ ದೇವರು ಒತ್ತಡಕ್ಕೆ ಸಾವು ಕೊಡ್ಲಿ, ಗೊತ್ತಿಲ್ಲ ಸತ್ತೋದ್ರು ಅಂದ್ಬಿಡ್ಲಿ.
ಹ್ಞೂ ಹಾಂ
ನಿಮ್ಮ ಮಕ್ಕಳು ಮರಿ ಇರೋರಿಗೆ ದೇವರು ಹಸಿ ಆರೋಗ್ಯ ಕೊಡ್ಲಿ, ನಾವು ಹಂಗಂತ ಹಾರೈಸ್ತೀವಿ.
ಹಂಗಂತೀಯಾ?
ಅದಕ್ಕೆ
ಅಲ್ಲೇ ಎಲ್ಲರಂಗೆ ಇರ್ಬೇಕಲ್ಲ. ನಾನುವೇ ಬರೀ ಕೆಲಸ ಮಾಡಿ ಕೆಲಸ ಮಾಡಿ ಸೌದೋಯ್ತಾ ಇದೀನಲ್ಲ ಹೇಳು. ಅದಕ್ಕೆ ಎಲ್ಲ ಹೆಂಗೆ ಆರಾಮಾಗಿ ಏನಾದರೂ ಡ್ಯೂಟಿ ಮುಗಿಸ್ಕೊಬಂದು ಆರಾಮಾಗಿ ಮಲ್ಕೊಂಡು ಒಂದು ಆರೂವರೆಗೆ ಎದ್ದು ಟೀ ಗೀ ಮಾಡ್ಕೊಂಡು ಕುಡ್ದು ಆರಾಮಾಗಿ ಕುತ್ಕೊಂಡು.
ಪಾನಿಪುರಿ ತಿನ್ಕೊಂಡು, ಗೋಬಿ ಮಂಚೂರಿ ತಿನ್ಕೊಂಡು, ಏಲಕ್ಕಿ ಬಾಳೆಹಣ್ಣು ತಿನ್ಕೊಂಡು, ಕಡಲೆಪುರಿ ತಿನ್ಕೊಂಡು, ಅಲ್ಲೇ ಏನು ಒಂದು ಬೇಡ, ಮನೆಗೆ ಹೋಗು.
ಹಾಂ ಹೇಳು. ಹಾಂ
ಬಿಟ್ಬಿಟ್ಟು ಕಣವ ಅಂತಂದ್ರೆ ಸಾಕಮ್ಮ ಅಂತ ಫೋನ್ಗೆ.
ಹಾಂ ಇರೋದು ಹೇಳ್ತಾ ಇದೀಯಾ? ಎಲ್ಲರೂ ಹಂಗೆ ಮಾಡೋದು ಕನ್ಸಕ್ಕಮ್ಮ.
ಸಿಟಿಗೆ ಮಾಡಿ ಸಿಟಿಗೆ ಮಾಡ್ತಾರೆ, ಸಿಟಿಗೆ ಮಾಡ್ತಾರೆ.
ನಮ್ಮ ಸ್ಕೂಲಲ್ಲೂ ನಮ್ಮ ಸ್ಕೂಲಲ್ಲೂ ಅದೇ ಥರ ಮಾಡೋದು. ಹೇಳಲ್ವಾ, ಅಯ್ಯೋ ಹೋ ಸಾಕಾಗ್ಬಿಟ್ಟೈತೆ ಮಲ್ಕೊಬಿಡ್ತೀವಿ ಅಂತ ಹೇಳ್ತಾರೆ ಟೀಚರ್ಸ್ ಎಲ್ಲ.
ಅವ್ರು ಹೇಳುದು ನೀನು ನೀನೇನಂತ ಹೇಳ್ತಿ?
ಅದರಲ್ಲೇನು ನಾನೇನಂತ ಹೇಳೋಣ, ಅಯ್ಯೋ ಈಗ ಹೋದ್ರೆ ನನಗೆ ಡ್ಯೂಟಿ ಇರುತ್ತೆ ಮನೇಲಿ, ಕಾಳು ಕಡ್ಡಿ ಬಿಡಿಸ್ಬೇಕು ಅಂತ ಹೇಳ್ತೀನಿ.
ಹ್ಞೂ ಹಾಂ, ಕಾಳು ಕಡೆಗೆ ದುಡ್ಡು ಬರುತ್ತಲ್ವಾ ಸಾಕಂತ ಅಲ್ಲೂ ಛಾಯಾ ಅಂತ ಕೇಳ್ತಾರಲ್ಲ ಅವರು.
ಹ್ಞೂ ಬರುತ್ತೆ. ಹಾಂ ಛಾಯಾ ಅಲ್ಲ ವಾಸಂತಿ.
ವಾಸಂತಿ ಅಂದ್ರೆ ಅಲ್ಲಿ ಇವ್ರಿಗೆ ಛಾಯಾ ಅನ್ನೋರು ಯಾರು?
ಹಾಂ ಒಬ್ಬರೇ ಕಣವ.
ನಿಮ್ಮ ಸ ನಿಮ್ಮ ಸತಿಪತಿ ದೇವರು.
ಹಾಂ ಕರೆಕ್ಟ್.
ನಾನು ನಮ್ಮ ಅಣ್ಣ ಕೊಡಕ್ಕಿಲ್ಲ, ವಾಸಂತಿ ವಾಸಂತಿ ಅನ್ನೋದು.
ಹಾಂ ನನಗೆ ಅಲ್ಲೇ ವ್ಯಾನ್ ಹತ್ತಾಗ್ಲಯ್ಯ ಕೈ ಕಾಲು ನಡ್ಗ್ ಬಂದಿರ್ತವೆ. ಹೋದ್ರೆ ಯಾವ ಕೆಲಸ ಇರ್ತೈತಪ್ಪ ಮನೆಗೆ ಅಂತ.
ನೋಡಿ ಗೊತ್ತಲ್ಲ. ಏನು ಮಾಡೋಕ್ಕಾಗ್ತದೆ? ಹಣೆ ಬರ್ಕೊಂಡು ಯಾರು.
ಅಷ್ಟೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all friends.